Hi friends, welcome back to my channel. ನಾನಂತೂ ತುಂಬ ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ನೋಡಿ, ನಮ್ಮ ಪಕ್ಕದ ಮನೇಲಿ ಮದುವೆ ಇದೆ, ಅದಕ್ಕೆ ಕಲಶ ಪೂಜೆ ಇತ್ತು ಅಂತ ಹೇಳಿದರು. ಹೋಗ್ತಾ ಇದ್ದೀನಿ ರೆಡಿ ಆಗಿಬಿಟ್ಟು. ಏನಿಲ್ಲ, ಸಿಂಪಲ್ ಸ್ಯಾರಿ ಹಾಕ್ಕೊಂಡು ಸುಮ್ಮನೆ ಗಂಗಮ್ಮ ಮಾಡೋದಲ್ವ, ಅದಕ್ಕೆ ಹೋಗ್ತಾ ಇದ್ದೀನಿ. ಸ್ನಾನ ಪೂಜೆ ಸೋಮವಾರ ಎಲ್ಲ ಮುಗಿಸ್ಕೊಂಬಿಟ್ಟು ಹೋಗ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಮಳೆನ ಈ ರೋಡಲ್ಲಿ ನಾವು ಹೋಗಬೇಕು ಅಂದರೆ ಯಪ್ಪ, ಎಲ್ಲಿ ಬಿದ್ದು ಎಲ್ಲಿ ಎದ್ದು ಹೋಗ್ತೀವಿ ಅನಿಸುತ್ತೆ, ಅಷ್ಟು ಹೊಟ್ಲಾಗಿದೆ ಕೆಸರು. ಅಲ್ಲಿ ಹೋಗಿ ಬಂದಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಸರಿ, ಓಕೆ, ಬಾಯ್. ನೋಡಿ, ಅವ್ರ ಮನೆಗಂತೂ ಬಂದ್ವಿ. ಎಲ್ಲ ಹಳದಿ ಶಾಸ್ತ್ರಕ್ಕೆ ರೆಡಿ ಮಾಡಿದರು. ನಾನು ಹೋಗ್ಬಿಟ್ಟು ಅರಿಶಿನ ಎಲ್ಲ ಹಚ್ಚಿದೆ. ಅರಿಶಿನ ಎಲ್ಲ ಹಚ್ಚಿಬಿಟ್ಟು ಆರತಿ ಮಾಡಿಬಿಟ್ಟು ಎಲ್ಲರೂ ಬಂದುಬಿಟ್ಟು ಅರಿಶಿನ ಹಚ್ಚಿ ಆರತಿ ಮಾಡಿಬಿಟ್ಟು ಅಲ್ಲೆಲ್ಲ ಫಂಕ್ಷನ್ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ವಾಪಸ್ ಮನೆಗೆ ಬಂದುಬಿಟ್ವಿ. ಅಲ್ಲಿ ಜಾಸ್ತಿ ಹೊತ್ತು ಇರೋಕ್ಕೆ ಹೋಗಲಿಲ್ಲ. ಮದುವೆ ಅಂತೂ ಚೌಟ್ರಿಲಿರೋದ್ರಿಂದ ಮನೆ ಹತ್ರನೇ ಎಲ್ಲ ಅರಿಶಿನ ಶಾಸ್ತ್ರ, ಮೆಹಂದಿ ಶಾಸ್ತ್ರ ಎಲ್ಲ ಇಟ್ಕೊಂಡಿದ್ರು. ಕಳಸ ಪೂಜೆ, ಗಂಗಮ್ಮ ಮಾಡಿಬಿಟ್ಟು ಈ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಮನೆಗೆ ಬರ್ತಾಯಿದ್ದೀನಿ. ನೋಡಿ, ಊಟ ಮಾಡ್ಕೊಂಡು ನಾನು ನನ್ನ ಮಗನೂ ಮನೆಗೆ ಬರ್ತಾಯಿದ್ದೀವಿ. ಬೇಗ ಮನೆಗೆ ಹೋಗ್ಬಿಡೋಣ ಅಂತ ಹೋಗ್ತಾಯಿದ್ದೀವಿ. ಯಾಕಂದರೆ ಮನೆ ಹತ್ರ ಎಮ್ಮೆನ ಕಟ್ಟಿ ಬಂದುಬಿಟ್ಟಿದ್ದೆ. ಮಳೆ ಬೇರೆ ಬರ್ತಾ ಇತ್ತಲ್ಲ, ಆಮೇಲೆ ಎಲ್ಲಾದರೂ ಕಿತ್ಕೊಂಡು ಹೋಗ್ಬಿಟ್ರೆ ಕಷ್ಟ, ಹುಡ್ಕೊಂಡು ಹೋಗ್ಬೇಕು ಅಂದ್ಕೊಂಡು ಅಲ್ಲಿ ಜಾಸ್ತಿ ಹೊತ್ತು ಇರೋಕ್ಕೆ ಹೋಗಲಿಲ್ಲ. ಊಟನೆಲ್ಲ ಮುಗಿಸ್ಕೊಂಬಿಟ್ಟು ಅತ್ಲಾಗ ಮನೆ ಕಡೆ ಹೋಗ್ತಾಯಿದ್ದೀವಿ. ಇನ್ನು ಮನೆಗೆ ಬಂದುಬಿಟ್ಟು ಬ್ಲೌಸ್ ಹೊಲಿಯೋಣ ಅಂತ ಕಟ್ ಮಾಡಿಟ್ಟಿದ್ದೆ. ಬ್ಲೌಸ್ ಸ್ಟಿಚ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಡೀಟೇಲಾಗಿ ಏನು ತೋರಿಸ್ತಾ ಇಲ್ಲ, ಸುಮ್ಮನೆ ರ್ಯಾಂಡಮಾಗಿ ಹೇಗೆ ಸ್ಟಿಚ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನಿಮಗೆ ಬ್ಲೌಸ್ ಸ್ಟಿಚಿಂಗ್ ಏನಾದರೂ ಬೇಕು, ಕ್ಲೀನಾಗಿ ಬೇಕು ಅಂದರೆ ಕಮೆಂಟ್ ಹಾಕಿ ಒಂದು ವೀಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ಬ್ಲೌಸ್ ಕಟ್ಟಿಂಗ್ ಬ್ಲೌಸ್ ಕಟ್ಟಿಂಗು ಮತ್ತು ಸ್ಟಿಚಿಂಗ್ ವಿಡಿಯೋ ನಿಮಗೇನಾದರೂ ಬೇಕು ಅಂದರೆ ಡೀಟೇಲಾಗಿ ನಾನು ವೀಡಿಯೋ ಮಾಡಿಬಿಟ್ಟು ಹಾಕ್ತೀನಿ. ನಿಮಗೇನಾದರೂ ಬೇಕಂದರೆ ಕಮೆಂಟ್ ಮಾಡಿ. ಈಗ ನೋಡಿ, ಫ್ರಂಟು ತುಂಬ ಜಾಸ್ತಿ ಬರ್ತಾಯಿದೆ. ಅಂದರೆ ಅರ್ಜೆಂಟಾಗಿ ಒಂದು ವಾರದಲ್ಲೇ ಬೇಕು, ಎರಡು ದಿನದಲ್ಲಿ ಬೇಕು, ಹದಿನೈದು ದಿವ್ಸದಲ್ಲಿ ಬೇಕು ಅಂತ ಹಿಂಗೆ ತಂದು ಕೊಡ್ತಿದ್ದಾರೆ. ಮತ್ತು ಬೇಡ ಹೊಲಿಯೋದು ಆಗಲ್ಲ ಅಂತಂದುಬಿಟ್ರೆ ಕಸ್ಟಮರ್ನ ಕಳ್ಕೊಬೇಕಾಗುತ್ತೆ. ನಾವಿರೋದು ಮೊದಲೇ ತೋಟದ ಮನೆ ಆಗಿರೋದ್ರಿಂದ ಅಷ್ಟಾಗಿ ಯಾರೂ ಜಾಸ್ತಿ ತರೋದಿಲ್ಲ. ಹಂಗೂ ಹುಡ್ಕೊಂಬಂದು ಹಾಕ್ತಾರಲ್ಲ ಅಂದ್ಕೊಂಬಿಟ್ಟು ಬ್ಲೌಸ್ಗಳು ಆದಷ್ಟು ಟ್ರೈ ಮಾಡಿ ಹೊಲಿಯೋದಕ್ಕೆ ಟ್ರೈ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ನೋಡಿ, ಮೊದಲಿಗೆ ಫ್ರಂಟು ಬ್ಯಾಕು ಅಟ್ಯಾಚ್ ಮಾಡ್ಕೊಳೋಣ ಅಂತಂದು ಈ ಥರ ಮಾಡ್ಕೊತಾ ಇದ್ದೀನಿ. ನೀಟಾಗಿ ಫಸ್ಟು ನೆಕ್ಕನ್ನ ಕೂರಿಸ್ಕೊಂಬಿಡ್ತೀನಿ. ನನಗೆ ಯಾವ ಥರ ಮಾಡಿ ಹೊಲಿತಾ ಇದ್ದೀನೋ ಆ ಥರನೇ ಟ್ರೈ ಮಾಡಿ, ತುಂಬ ಚೆನ್ನಾಗಿ ಬರುತ್ತೆ ಬ್ಲೌಸ್ ಅಂತೂ. ಹಂಗಾಗ್ಬಿಟ್ಟು ಬ್ಲೌಸ್ಗಳ್ನೆಲ್ಲ ಹೊಲ್ದು ಹೊಲ್ದ್ರೇ ನಮಗೂ ಸ್ವಲ್ಪ ಏನಕ್ಕಾದ್ರೂ ಖರ್ಚಿಗೆ ದುಡ್ಡಾಗುತ್ತಲ್ವ. ವೀಡಿಯೋಸ್ನು ಮಾಡಿಕೊಂಡು ಬ್ಲೌಸ್ ಸ್ಟಿಚಿಂಗು, ಮನೆ ಕೆಲಸ, ಮತ್ತು ಎಮ್ಮೆ ನೋಡಿಕೊಂಡು, ಮಕ್ಳನ್ನ ಸ್ಕೂಲಿಗೆ ಕಳಿಸ್ಕೊಂಡು, ಯಪ್ಪ ನನಗಂತೂ ಸಾಕಾಗ್ಬಿಟ್ಟಿದೆ. ಏನು ಮಾಡೋದು, ಟೈಮೇ ಸಿಗ್ತಾಯಿಲ್ಲ ಯಾವ ಕೆಲಸ ಮಾಡೋಕ್ಕೂ. ಅದಕ್ಕೇ ವೀಡಿಯೋನೂ ಅಷ್ಟು ಸರಿಯಾಗಿ ಹಾಕೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್ ನನಗೆ. ಹಂಗಾಗ್ಬಿಟ್ಟು ನೋಡಿ, ಬ್ಲೌಸ್ ಸ್ಟಿಚಿಂಗ್ ಫಸ್ಟ್ ಬ್ಯಾಕ್ ಪಾರ್ಟ್ನ ಎಲ್ಲ ಸೇರಿಸ್ಕೊತಾ ಇದ್ದೀನಿ. ಬ್ಯಾಕು ಫ್ರಂಟು ಎರಡು ಸೇರಿಸ್ಕೊಂಬಿಟ್ಟು ನೆಕ್ಸ್ಟು ಕೆಳಗಡೆ ಕ್ರಾಸ್ ಪಟ್ಟಿನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಈಗ ಕ್ರಾಸ್ ಪಟ್ಟಿನ ಲೈನಿಂಗ್ ಪೀಸೆಲ್ಲ ಎರಡು ಕಟ್ ಮಾಡ್ಕೊಂಡಿದ್ದೀನಿ. ಮತ್ತು ಬ್ಲೌಸ್ ಪೀಸಲ್ಲಿ ಒಂದು ಕಟ್ ಮಾಡ್ಕೊಂಡಿದ್ದೀನಿ. ಈ ಥರ ನೀಟಾಗಿ ಎರಡೂ ಕ್ರಾಸ್ ಪಟ್ಟಿ ರೆಡಿ ಮಾಡ್ಕೊಂಬಿಟ್ಟು ನೆಕ್ಸ್ಟು ಕ್ರಾಸ್ ಪಟ್ಟಿನ ಅಟ್ಯಾಚ್ ಮಾಡ್ಕೋಬೇಕು. ಫಸ್ಟು ಫ್ರಂಟು ಬ್ಯಾಕು ಎರಡೂ ಲೈನಿಂಗ್ ಅಟ್ಯಾಚ್ ಮಾಡ್ಕೊಂಬಿಟ್ಟು ಆಮೇಲೆ ಟಕ್ಸ್ ಹಿಡಿಯೋದು. ಟಕ್ಸ್ ಆದಮೇಲೆ ಕ್ರಾಸ್ ಪಟ್ಟಿ ಹಾಕೋದು. ಕ್ರಾಸ್ ಪಟ್ಟಿ ಆದಮೇಲೆ ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿನ ಅಟ್ಯಾಚ್ ಮಾಡ್ಕೋಬೇಕು. ಡಬಲ್ ಪಟ್ಟಿ ಸಿಂಗಲ್ ಪಟ್ಟಿ ಅಂದರೆ ಉಕ್ಸ್ ಪಟ್ಟಿ ಮತ್ತು ಕಾಜಾ ಪಟ್ಟಿದು. ಹಂಗೆ ಸುಮ್ಮನೆ ರ್ಯಾಂಡಮಾಗಿ ಹೇಳ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಬೇಕು ಅಂತಂದರೆ ನಾನು ಕಟ್ಟಿಂಗ್ ವೀಡಿಯೋನೂ ಹಾಕ್ತೀನಿ, ಸ್ಟಿಚಿಂಗ್ ವೀಡಿಯೋನೂ ಹಾಕ್ತೀನಿ, ಕಮೆಂಟ್ ಮಾಡಿ. ಅಂದರೆ ಹೊಲಿತಾ ಇದ್ನಲ್ಲ ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ನೋಡಿ, ಬ್ಲೌಸ್ ಹೊಲಿತಾ ಹೊಲಿತಾನೆ ನಾನು ಮನೆ ಕೆಲಸನೂ ಮಾಡ್ಕೋಬೇಕು, ಮತ್ತು ಎಮ್ಮೆನೂ ಒಂದೊಂದು ಹತ್ರ ಕಟ್ಟಿ ಕಟ್ಟಿ ಬರ್ತಾಯಿದ್ದೀನಿ. ಎಮ್ಮೆನೂ ಕಟ್ಕೊಂಡು ಬ್ಲೌಸ್ನು ಹೊಲ್ಕೊಂಡು ಮನೆ ಕೆಲಸ, ಮಕ್ಕಳು ಬರೋದ್ರೊಳಗಡೆ ಏನಾದರೂ ಮಾಡಿ ಒಂದು ದಿನಕ್ಕೆ ಎರಡು ಬ್ಲೌಸ್ನಾರು ಹೊಲ್ದು ಬಿಡಬೇಕು ಅಂತಂದು ಟ್ರೈ ಮಾಡ್ತಾಯಿದ್ದೀನಿ. ಬೆಳಗ್ಗೆ ವಾರ ಇತ್ತು ಅಂದರೆ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ವಾರನೇ ಮಧ್ಯಾಹ್ನ ಹನ್ನೊಂದು ಗಂಟೆ ಹನ್ನೆರಡು ಗಂಟೆ ಆಗಿಬಿಡುತ್ತೆ ಮಕ್ಕಳನ್ನೆಲ್ಲ ಕಳಿಸಿ ನಾನು ವಾರ ಮಾಡೋದಕ್ಕೆ. ನೋಡಿ, ಹಿಂಗೆ ಸ್ಟಿಚ್ ಮಾಡಿ ಆದಮೇಲೆ ನೀಟಾಗಿ ಅಳತೆ ನೋಡ್ಕೊಂಬಿಡ್ಬೇಕು ಒಂದ್ಸಲ. ಇವಾಗಲೇ ಅಳತೆ ನೋಡ್ಕೊಂಬಿಟ್ರೆ ಹಾಂ ನಾವೇನಾದರೂ ಉದ್ದ ಆಮೇಲೆ ತುಂಡ ಬಂದಿತ್ತು ಅಂದರೆ ರೆಡಿ ಮಾಡ್ಕೋಬೋದು. ಎಲ್ಲ ಸ್ಟಿಚ್ ಆದಮೇಲೆ ಅಳತೆ ನೋಡ್ಕೊಂಡ್ರೆ ಆಮೇಲೆ ರೆಡಿ ಮಾಡ್ಸೋಕ್ಕಾಗಲ್ಲ. ಹಾಗಾಗಿ ಫಸ್ಟೇ ಹೊಲಿತಾ ಹೊಲಿತಾನೆ ಎಲ್ಲ ಅಳತೆನ ಕಾಜಾ ಪಟ್ಟಿದಾಗಲಿ ಉಕ್ಸ್ ಪಟ್ಟಿದಾಗಲಿ ಎಲ್ಲ ಅಳತೆ ನೀಟಾಗಿ ನೋಡ್ಕೊಂಬಿಟ್ಟು ಮಾಡ್ಕೋಬೇಕು. ನೋಡಿ, ಕಾಜಾ ಪಟ್ಟಿ ಉಕ್ಸ್ ಪಟ್ಟಿ ಎರಡನ್ನೂ ರೆಡಿ ಮಾಡ್ಕೊಂಬಿಟ್ಟು ಆಮೇಲೆ ಫ್ರಂಟು ಬ್ಯಾಕು ಅಟ್ಯಾಚ್ ಮಾಡಿಕೊಂಡ್ರೆ ಫು ಅರ್ಧ ಬ್ಲೌಸ್ ಫಿನಿಶಿಂಗ್ ಆದಂಗೆ. ಬ್ಲೌಸೇನು ನಾನು ನಾನು ಸ್ಟಿಚಿಂಗ್ ಬ್ಲೌಸ್ ಸ್ಟಿಚಿಂಗ್ ಏನು ನಾನು ಕಲಿಯೋದಕ್ಕೆ ಹೋಗಿರಲಿಲ್ಲ ಫ್ರೆಂಡ್ಸ್. ಏನಂದರೆ ನಾನು ಟೆಂತ್ ಆದಮೇಲೆ ಜೆ ಒ ಸಿ ಸೇರಿಕೊಂಡೆ. ಆವಾಗ ಟೈಲರಿಂಗ್ ಜೆ ಒ ಸಿನೇ ಸೇರ್ಕೊಂಡಿದ್ದು. ಅದರಲ್ಲಿ ನಮ್ಮ ನಾವಿರೋ ಕಡೆ ನಮಗೇನು ಅಷ್ಟು ಎಜುಕೇಷನ್ಗೆ ದೂರ ಹೋಗಬೇಕಿತ್ತು, ಯಾವುದಿರುತ್ತೋ ಅದರಲ್ಲೇ ಮಾಡೋಣ ಅಂದ್ಕೊಂಡು ಟೈಲರಿಂಗ್ ಜೆ ಒ ಸಿ ಸೇರಿಕೊಂಡೆ. ಅದ್ರಲ್ಲಿ ಸ್ವಲ್ಪ ನನಗೆ ಎಂಬ್ರಾಯ್ಡಿಂಗು, ಟೈಲರಿಂಗು, ಸ್ಟಿಚಿಂಗು, ಕಟ್ಟಿಂಗು ಸ್ವಲ್ಪ ಅಂದರೆ ಸ್ವಲ್ಪ ಟಚಿಂಗ್ ಇತ್ತಷ್ಟೇ, ನೀಟಾಗೇನು ಹೇಳ್ಕೊಟ್ಟಿರಲಿಲ್ಲ. ಆಮೇಲೆ ನಾನು ಮದುವೆ ಆದಮೇಲೆ ನನ್ನ ಮಗಳು ಬಾಣಂತಿ ಬಾಣಂತನಕ್ಕೆ ಅಂತ ಬೆಂಗ್ಳೂರಿಗೆ ಹೋಗಿದ್ದು. ನಮ್ಮಮ್ಮವ್ರು ಅವಾಗ ಬೆಂಗಳೂರಲ್ಲಿದ್ದರು. ಬೆಂಗ್ಳೂರಿಗೆ ಹೋಗಿದ್ನಲ್ಲ, ಒಂದು ಏಯ್ಟ್ ಮಂತ್ಸ್ ಆದಮೇಲೆ ನಮ್ಮ ಪಾಪು ಸ್ವಲ್ಪ ದೊಡ್ಡವಳಾಗಿದ್ಲು. ಆವಾಗ ನಮ್ಮಮ್ಮನ ಹತ್ರ ಬಿಟ್ಟು ಬಿಟ್ಟು ಹೋಗ್ಬಿಟ್ಟು ಒಂದು ಫಿಫ್ಟೀನ್ ಡೇಸ್ ಹೋದೆ ಅಷ್ಟೇ ಫ್ರೆಂಡ್ಸ್. ಬರೀ ಡ ಬ್ಲೌಸ್ ಒಂದು, ಆಮೇಲೆ ಡ್ರೆಸ್ ಒಂದು ಕಟಿಂಗ್ ಕಲಿಯೋಣ ಅಂತಂದು ಹದಿನೈದು ದಿನ ಹೋದೆ ಅಷ್ಟೇ. ಹದಿನೈದು ದಿನದಲ್ಲಿ ಒಂದು ಸ್ವಲ್ಪ ನನಗೆ ಮೊದಲೇ ಗೊತ್ತಿತ್ತಲ್ಲ, ನೀಟಾಗಿ ಕಲ್ತ್ಕೊಂಡೆ. ಅಷ್ಟೇನು ಇದ್ರೂ ಏನಪ್ಪ ಮೆಥಡ್ ಅಂದರೆ ಇಷ್ಟಿಷ್ಟೇ ಇಂಚಸ್ಸು ಇಷ್ಟಿಷ್ಟೇ ಇಂಚಸ್ಸು ಆ ಥರ ಎಲ್ಲ ಏನು ಕಲ್ತಿಲ್ಲ. ರ್ಯಾಂಡಮಾಗಿ ಬ್ಲೌಸಲ್ಲೇ ನಾನು ಹೇಗೆ ಅಳತೆ ತೊಗೊಂಡು ಹೊಲಿತೀನೋ ಆ ಥರ ನಿಮಗೆ ಆ ಥರ ಕಟ್ಟಿಂಗ್ ನಿಮಗೆ ಬ್ಲೌಸಲ್ಲಿ ತ ಯಾವ ಥರ ಅಳತೆ ತೊಗೊಂಡು ಕಟ್ ಮಾಡೋದು ಬೇಕು ಅಂತಂದರೆ ಕಮೆಂಟ್ ಮಾಡಿ. ನಾನು ಈಸಿ ಮೆಥಡಲ್ಲಿ ನಿಮಗೆ ಬ್ಲೌಸ್ ಕಟ್ಟಿಂಗ್ ಆ್ಯಂಡ್ ಸ್ಟಿಚಿಂಗ್ನ ತೋರಿಸ್ಕೊಡ್ತೀನಿ. ನೋಡಿ, ಲೈನಿಂಗೆಲ್ಲ ಫಸ್ಟು ನೀಟಾಗಿ ಪೀಸ್ ಅದು ಸ್ಲೀವಿಗೆ ಕಡಿಮೆ ಇತ್ತು, ಎಲ್ಲ ಅಟ್ಯಾಚ್ ಮಾಡಿಕೊಂಡು ಲೈನಿಂಗ್ ಅಟ್ಯಾಚ್ ಮಾಡ್ಕೊತಾ ಇದ್ದೀನಿ. ಸ್ಲೀವ್ ಒಂದು ಹಾಕ್ಬಿಟ್ರೆ ಅರ್ಧ ಕೆಲಸ ಮುಗ್ದಂಗೆ. ಬ್ಲೌಸು ಕಟಿಂಗ್ ಒಂದು ನೀಟಾಗಿ ಮಾಡ್ಕೊಂಬಿಟ್ಟು ಲೈನಿಂಗೆಲ್ಲ ಕ್ಲೀನಾಗಿ ಕಟ್ ಮಾಡ್ಕೊಂಬಿಟ್ಟು ರೆಡಿ ಮಾಡಿ ಇಟ್ಕೊಂಬಿಟ್ರೆ ಬ್ಲೌಸ್ ಸ್ಟಿಚಿಂಗ್ ಮಾಡೋದೇನು ಲೇಟ್ ಆಗೋಲ್ಲ ಫ್ರೆಂಡ್ಸ್. ಒಂದು ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ಒಳಗೆ ಲೈನಿಂಗ್ ಬ್ಲೌಸ್ನ ಸ್ಟಿಚ್ ಮಾಡ್ಬೋದು. ಯಾಕಂದರೆ ಇದರಲ್ಲಿ ಡಿಸೈನ್ ಏನಿಲ್ಲ, ಅಂದರೆ ಸ್ವಲ್ಪ ವಯಸ್ಸಾಗಿರೋದು, ಅವ್ರಿಗೆ ಡಿಸೈನ್ ಏನು ಬೇಡ, ಹಾಗೆ ಪ್ಲೈನಾಗಿ ಹೊಲ್ಕೊಡಿ ಅಂದಿದ್ದರು. ಈ ಥರ ಬ್ಲೌಸ್ ಆದರೆ ಒಂದು ದಿನಕ್ಕೆ ಎರಡು ಮನೆ ಕೆಲಸ ಮಾಡಿಕೊಂಡು ಮಕ್ಳು ಕಳಿಸ್ಕೊಂಡು ಒಂದು ಎರಡು ಬ್ಲೌಸ್ ಅಂತೂ ಹೊಲಿಬೋದು. ಅದೇ ಡಿಸೈನ್ ಇರೋದು, ವರ್ಕ್ ಮಾಡೋದು, ಆಮೇಲೆ ಬೇರೆ ಬೇರೆ ಇದು ಲೇಸೆಲ್ಲ ಹಾಕೋದು, ಇಂಥದ್ದು ಬ್ಲೌಸ್ಗಳಾದರೆ ಸ್ವಲ್ಪ ಸ್ಲೀವಿಗೆಲ್ಲ ಬಫ್ ಹಾಕೋದು, ಆಮೇಲೆ ಬೇರೆ ಥರ ಸ್ಲೀವ್ ಇಡೋದು, ಈ ಥರದವಾದರೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅಂಥವಾದರೆ ಒಂದು ದಿನಕ್ಕೆ ಒಂದೇ ಹೊಲಿಯೋದು ನಾನು. ಯಾಕಂದರೆ ಬೇಗ ಫಾಸ್ಟಾಗಿ ಮಾಡೋಕ್ಕೋಗಿ ಅದು ಕೆಡಿಸಿಟ್ಬಿಟ್ರೆ ಕಷ್ಟ, ಕಸ್ಟಮರ್ ಆಮೇಲೆ ಬರೋರು ಬರ್ದಂಗೆ ಆಗಿಬಿಡ್ತಾರೆ. ಒಂದು ಸ್ವಲ್ಪ ಪರ್ಫೆಕ್ಟ್ ಅಂತ ಏನಿಲ್ಲ, ಈ ಜಾಸ್ತಿ ಟೌನಲ್ಲಿ ಹೊಲ್ದಂಗೆಲ್ಲ ಏನು ಹೊಲಿಯಲ್ಲ. ನನಗೆ ಬಂದಂಗೆ ಒಂದು ನಾನು ಹೊಲಿಯೋದು ಪರವಾಗಿಲ್ಲ, ಎಲ್ಲರಿಗೂ ಇಷ್ಟ ಆಗುತ್ತೆ. ಒಂದಷ್ಟು ತಕ್ಕ ಮಟ್ಟಿಗಂತೂ ಹೊಲಿತೀನಿ. ಆಮೇಲೆ ನೋಡಿ ಸ್ಲೀವೆಲ್ಲ ರೆಡಿ ಮಾಡ್ಕೊಂಬಿಟ್ಟು ಸ್ಲೀವ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಸ್ಲೀವ್ ಜಾಯಿಂಟ್ ಮಾಡ್ಕೋಬೇಕಾದ್ರೆ ತುಂಬ ಹುಷಾರಾಗಿ ಮಾಡ್ಕೋಬೇಕು ಫ್ರೆಂಡ್ಸ್. ಅದರಲ್ಲಿ ಫ್ರಂಟು ಬ್ಯಾಕು ನೋಡ್ಕೊಂಬಿಟ್ಟು ಫ್ರಂಟು ಶೇಪ್ ತೆಗ್ದಿರ್ತೀವಲ್ಲ, ಅದು ಯಾವ ಕಡೆಗೆ ಬರಬೇಕು ಅಂತ ನೋಡ್ಕೊಂಬಿಟ್ಟು ಅಟ್ಯಾಚ್ ಮಾಡಬೇಕು. ಇಲ್ಲ ಅಂದರೆ ಸ್ಲೀವ್ ಹೋಗಿ ನೀಟಾಗಿ ಅಟ್ಯಾಚ್ ಮಾಡಿಲ್ಲ ಅಂದರೆ ಬ್ಲೌಸೇ ಕೆಟ್ಟೋಗ್ಬಿಡುತ್ತೆ. ಫ್ರಂಟು ಬ್ಯಾಕು ನೋಡ್ಕೊಂಡು ಅಟ್ಯಾಚ್ ಮಾಡ್ದಂಗೆ ಬ್ಯಾಕಿಗೆ ಫ್ರಂಟಿಗೆ ಉಲ್ಟಾ ಹಾಕ್ಬಿಟ್ವಿ ಅಂದರೆ ಬ್ಲೌಸ್ ಶೇಪೇ ಕೆಟ್ಟೋಗ್ಬಿಟ್ಟು ಟೈಟ್ ಆಗೋದು, ಕ್ಲೀನಾಗಿ ಫಿಟ್ಟಿಂಗ್ ಕೂರ್ದಂಗಿರೋದು ಇದೆಲ್ಲ ಆಗಿಬಿಡುತ್ತೆ. ನೀಟಾಗಿ ನೋಡ್ಕೊಂಬಿಟ್ಟು ಅಟ್ಯಾಚ್ ಮಾಡ್ಕೋಬೇಕು. ನೋಡಿ ಬ್ಲೌಸಿಗೆ ಸ್ಲೀವ್ ಒಂದು ಹಾಕ್ಬಿಟ್ವಿ ಅಂತಂದರೆ ಬ್ಲೌಸ್ ಸ್ಟಿಚಿಂಗ್ ಮುಗಿದೋಗುತ್ತೆ. ನಾವು ಏನಾದರೂ ಒಂದು ಉದ್ಯೋಗನ ಕಲ್ತಿದ್ರೆ ಫ್ರೆಂಡ್ಸ್, ಮನೇಲಿ ಹೆಣ್ಮಕ್ಳುಗಳಿಗೆ ಈ ಥರ ಏನಾದರೂ ಕೆಲಸ ಗೊತ್ತಿರಬೇಕು ಫ್ರೆಂಡ್ಸ್. ಯಾಕಂದರೆ ನಮ್ಮ ಖರ್ಚಿಗಾದರೂ ನಮಗೆ ದುಡ್ಡಾಗುತ್ತಲ್ವ, ಯಾರ ಮೇಲೂ ಡಿಪೆಂಡ್ ಆಗಿರಬಾರ್ದು. ಅಂದರೆ ಹಸ್ಬೆಂಡ್ ಎಷ್ಟೇ ಕೊಟ್ರು ನಮಗೆ ನಮ್ಮ ಖರ್ಚಿಗಾದರೆ ನಾವು ದುಡ್ಕೊಳಂಗೆ ನಾವೇನಾದರೂ ಒಂದು ಕೆಲಸನ ಕಲ್ತಿರಬೇಕು. ಮನೇಲಿ ಇದ್ಕೊಂಡು ಏನು ಹೊರಗಡೆ ಹೋಗಂತೂ ಮಾಡೋಕ್ಕಾಗಲ್ಲ, ಮನೇಲಿ ಇದ್ಕೊಂಡು ಏನಾದರೂ ಮಾಡಬೇಕು ಅನ್ನೋರು ಈ ಥರ ಬ್ಲೌಸ್ ಸ್ಟಿಚಿಂಗ್ ಎಲ್ಲ ನೀಟಾಗಿ ಟೈಲರಿಂಗ್ ಕಲ್ತ್ಬಿಟ್ರೆ ಇದರಲ್ಲಿ ತುಂಬ ಆದಾಯ ಇದೆ ಫ್ರೆಂಡ್ಸ್. ಯಾಕಂದರೆ ಒಂದು ಟೌನಲ್ಲಾದರೆ ತುಂಬ ಜಾಸ್ತಿ ದುಡ್ಡು ಕೊಟ್ಬಿಟ್ಟು ಹೊಲಿಸ್ಕೊಂಡು ಹೋಗ್ತಾರೆ, ಆದರೆ ಹಳ್ಳಿ ಕಡೆಯಲ್ಲಿ ಕಡಿಮೆ. ನಾವು ಇಷ್ಟು ನೀಟಾಗಿ ಸ್ಟಿಚ್ ಮಾಡಿ ಪರ್ಫೆಕ್ಟಾಗಿ ಟೌನಾಗಿ ಕೊಟ್ಟ ಥರನೇ ಕೊಡ್ತೀವಿ, ಅಂದ್ರೂ ದುಡ್ಡು ಕೊಡೋಕೆ ಹಿಂದೆ ಮುಂದೆ ನೋಡ್ತಾರೆ, ಇಷ್ಟೊಂದಾ ಅಷ್ಟೊಂದಾ ಅಂತ. ಅದೇ ಟೌನಲ್ಲಿ ಅಂಗಡಿಗಳಲ್ಲಾದರೆ ಅವ್ರು ಕೇಳಿದಷ್ಟು ಸುಮ್ಮನೆ ಕೈ ಮೇಲೆ ಕೊಟ್ಬಿಟ್ಟು ಬ್ಲೌಸ್ ಇಸ್ಕೊಂಬರ್ತಾರೆ. ಅದು ಬ್ಲೌಸ್ ಕೆಟ್ಟೋಗಿದೆ ಅಂತ ಮತ್ತೆ ನಮ್ಮ ಹತ್ರನೇ ತರ್ತಾರೆ, ರೆಡಿ ಮಾಡಿಕೊಡಿ, ಲೂಸ್ ಆಗುತ್ತೆ ಟೈಟ್ ಆಗುತ್ತೆ ಅಂತ. ಮತ್ತೆ ಅವ್ರ ಹತ್ರ ಹೋಗೋಕ್ಕಾಗಲ್ವಲ್ಲ. ಅದೇ ನಾವೇನಾದರೂ ಸ್ವಲ್ಪ ಫಾಲ್ಟ್ ಮಾಡಿದರೆ ಬಂದ್ಬಿಟ್ಟು ಜಗಳನೇ ಆಡ್ದಂಗೆ ಆಡ್ಬಿಡ್ತಾರೆ, ಹಿಂಗಾಗಿದೆ ಹಂಗಾಗಿದೆ ಅಂತಂದು. ಅಷ್ಟೇ ಜನಗಳಿಗೆ ನಿಯತ್ತಿರಲ್ಲ ಫ್ರೆಂಡ್ಸ್. ಎಷ್ಟು ನಾವು ಎಷ್ಟೇ ಒಳ್ಳೆತನಕ್ಕೆ ಹೋದ್ರೂ ಅವ್ರಿಗೆ ನಿಯತ್ತು ಅನ್ನೋದು ಇರೋದಿಲ್ಲ. ಮಾ ಅದೇನೇ ಈ ಮಾಡೋ ಹತ್ರ ಮಾಡ್ತಾರಲ್ಲ ಅವರೇ ಸರಿ ಅನ್ನೋಂಗಾಗುತ್ತೆ. ನೋಡಿ ಬ್ಲೌಸ್ ಅಂತೂ ಫುಲ್ ರೆಡಿ ಆಯಿತು. ಲಾಸ್ಟಲ್ಲಿ ಎಲ್ಲ ಕಡೆ ಸ್ಟಿಚ್ ಹಾಕ್ತಾಯಿದ್ದೀನಿ. ಸ್ವಲ್ಪ ಒಂದು ನಾಲ್ಕೈದು ಅಂಗಡಿಗಳಲ್ಲಿ ಇಷ್ಟೊಂದು ಸ್ಟಿಚ್ ಹಾಕೋದೇ ಇಲ್ಲ ಫ್ರೆಂಡ್ಸ್, ಮೂರು ಸ್ಟಿಚ್ ಹಾಕ್ತಾರೆ ಅಷ್ಟೇ. ನಾವುಗಳು ಗೊತ್ತಿರೋರಲ್ಲ, ಮತ್ತೆ ಇನ್ನೇನಾದರೂ ಟೈಟು ಲೂಸು ಆದರೆ ನಮ್ಮ ಹತ್ರನೇ ತಂದುಬಿಡ್ತಾರೆ ಅಂತಂದು ಎಕ್ಸ್ಟ್ರಾ ಮತ್ತೆ ನಾನು ಜಾಸ್ತಿನೇ ಒಂದು ಐದಾರು ಸ್ಟಿಚ್ ಹಾಕಿ ಕೊಟ್ಬಿಡ್ತೀನಿ. ನೋಡಿ ಲಾಸ್ಟಲ್ಲಿ ಎಲ್ಲ ನೀಟಾಗಿ ಅಳತೆ ಮಾಡಿಕೊಂಡೆ, ಎಲ್ಲ ಪರ್ಫೆಕ್ಟಾಗಿ ಬಂದಿದೆ. ಬ್ಲೌಸ್ ಅಂತೂ ತುಂಬ ಚೆನ್ನಾಗಿ ಬಂದಿದೆ. ಉಕ್ಸ್ ಒಂದು ಹಾಕ್ಬಿಟ್ಟೆ ಅಂತಂದರೆ ಬ್ಲೌಸ್ ಫಿನಿಶಿಂಗ್ ಅಂತೂ ಆಯಿತು. ಇವತ್ತಿನ ವ್ಲಾಗ್ ಇಷ್ಟ ಆಯಿತು ಫ್ರೆಂಡ್ಸ್. ಪ್ಲೀಸ್ ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆಯಿತು ಅಂತಂದರೆ Subscribe ಮಾಡ್ಕೊಂಡು ನೋಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಆದಷ್ಟು ನನಗೆ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ.
ಇವತ್ತಿನ ವಿಡಿಯೋ ಇಷ್ಟೇ friends. Thank you for watching. ನೋಡಿ, ಫುಲ್ ರೆಡಿ ಆದಮೇಲೆ ಯಾವ ಥರ ಕಾಣ್ತಿದೆ ಅಂತ. ಬ್ಲೌಸು ಇದು ರೇಷ್ಮೆ ಸೀರೆದೇ, ಅಂದರೆ ಸ್ವಲ್ಪ ಡಿಸೈನ್ ಏನಿಲ್ಲ, ವಯಸ್ಸಾದವ್ರದ್ದಲ್ವ, ಸಾದಾ ಬ್ಲೌಸು ಚೆನ್ನಾಗಿ ಬಂದಿತ್ತು, ಏನು ಪ್ರಾಬ್ಲಮ್ ಇಲ್ಲ. ಐರನ್ ಉಕ್ಸ್ ಹಾಕ್ಬಿಟ್ಟು ಐರನ್ ಒಂದು ಮಾಡಿಬಿಟ್ಟು ಪರ್ಫೆಕ್ಟಾಗಿ ಕೂರುತ್ತೆ. ಅಳತೆ ಎಲ್ಲ ಪಕ್ಕಾ ಇತ್ತು, ಚೆಕ್ ಮಾಡಿದ್ದೀನಿ, ಅಳತೆದೇನು ಮಿಸ್ಟೇಕ್ ಇಲ್ಲ. ಬ್ಲೌಸ್ ಅಂತೂ ನೀಟಾಗಿ ಬಂದಿತ್ತು ಫ್ರೆಂಡ್ಸ್. ಬ್ಲೌಸ್ ಅಂತೂ ಎಷ್ಟು ಚೆನ್ನಾಗಿ ಬಂದಿತ್ತು ನೋಡಿ ನೀವೇ. ಉಕ್ಸ್ ಹಾಕಿದ ಮೇಲೆ ಕ್ಲೀನಾಗಿ ಕೂರುತ್ತೆ. ಒಂದು ಸಲ ಐರನ್ ಮಾಡಿಬಿಟ್ಟು ಉಕ್ಸ್ ಹಾಕ್ಬಿಟ್ಟು ಅವ್ರಿಗೆ ಕೊಟ್ಟೆ ಅಂತಂದರೆ ಇಷ್ಟೇ, ಬ್ಲೌಸ್ ಸೂಪರಾಗಿ ಬಂದಿತ್ತು ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. Thank you for watching. Thank you.